ಈ ನಮ್ಮ ಹಿರಿಗರ್ಜೆ ಗ್ರಾಮದಲ್ಲಿ ತುಂಬ ವರ್ಷದಿಂದ ನಾವು ತುಂಬ ಕಂಪ್ಲೇಂಟು ಸತೆ ಮಾಡಿದ್ದೀವಿ ಫಾರೆಸ್ಟರ್ ಬಗ್ಗೆ. ಇದನ್ನು ಮೂರನೇ ಬಾರಿ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಆಗಲಿ, ಸಂಬಂಧಪಟ್ಟ ಸಚಿವರಾಗಿರಲಿ, ನಮ್ಮ ಬೇಲೂರು ತಾಲೂಕಿನ ಶಾಸಕರಾಗಿರಲಿ, ಇದಕ್ಕೆಲ್ಲ ಗಮನ ಕೊಟ್ಟು ಈ ಒಂದು ರೈತರ ಬಗ್ಗೆ ಗಮನ ಹರಿಸ್ಬೇಕು. ಈ ರೈತರ ಒಂದು ನೋವನ್ನು ಇವರು ಪ್ರತಿಯೊಬ್ಬರು ಶಾಸಕರಾಗಿರಲಿ, ಸಚಿವರಾಗಿರಲಿ, ಎಲ್ಲರೂ ಸತೆ ಒಂದು ಅಧಿಕಾರಿಗಳಾಗಿರಲಿ, ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕೆಂದರೆ ರೈತರು ಈ ವರ್ಷ ನನ್ನ ಮಗಳ ಮದುವೆ ಮಾಡಬೇಕು ಅಂತೇಳಿ ಬೆಳೆ ಬೆಳೆದಿರ್ತಾರೆ, ಈ ವರ್ಷ ನನ್ನ ಮಗನ ಮದುವೆ ಮಾಡಬೇಕು ಅಂತೇಳಿ ಬೆಳೆ ಬೆಳೆದಿರ್ತಾರೆ. ಆ ಬೆಳೆ ಅವರಿಗೆ ಕೈ ಸಿಕ್ಕಿಲ್ಲ.
ವರ್ಷ ಊಟ ಮಾಡ್ಬೇಕಂತ ಮಾಡಿರ್ತಾರೆ.
ಬೆಳೆ ಬೆಳೆದಿಲ್ಲ. ಆ ಬೆಳೆಗೆ ಪರಿಣಾಮ ಏನಾಗುತ್ತೆ ಅಂದರೆ ವಿಷ ಕುಡಿಯೋ ಪರಿಸ್ಥಿತಿ ಇವತ್ತು ರೈತರಿಗೆ ಒದಗಿ ಬಂದಿದೆ. ಯಾಕೆಂದರೆ ಒಂದು ಮಳೆ ವಾತಾವರಣ, ಇನ್ನೊಂದು ಅಕಾಲಿಕ ಮಳೆ ಗ್ಯಾರಂಟಿಯಾಗಿ, ಇನ್ನೊಂದು ಆನೆಗಳ ಒಂದು ದಾವಳಿ. ಈ ರೀತಿ ರೈತ ಬದುಕ್ತಾ ಇದ್ದಾನೆ. ಯಾವ ರೀತಿ ರೈತ ಬದುಕಿ ಏನು ಬೆಳೆ ಬೆಳೆದು ಕೊಡಬೇಕು ಅನ್ನೋದೇ ರೈತನಿಗೆ ಕಂಗಾಲಾಗಿದ್ದಾನೆ. ದಯಮಾಡಿ ಇದಕ್ಕೆಲ್ಲ ಸಂಬಂಧಪಟ್ಟವರು, ಇದಕ್ಕೆ ಅರಣ್ಯಾಧಿಕಾರಿ ಆಗಿರ್ಬೋದು, ಮತ್ತು ಸಚಿವರಾಗಿರ್ಬೋದು, ಮತ್ತು MLA ಆಗಿರ್ಬೋದು, ಪ್ರತಿಯೊಬ್ಬರು ಇದಕ್ಕೆ ಗಮನ ಕೊಟ್ಟು ಗಮನ ಹರಿಸಿ ಇದ್ರ ಬಗ್ಗೆ ನಮಗೆ ದಯವಿಟ್ಟು ಇದರ ಬಗ್ಗೆ ಆನೆಗಳನ್ನ ಹಾವಳಿ ತಪ್ಪಿಸ್ಬೇಕು. ದಯವಿಟ್ಟು ಇದಕ್ಕೆ ನಿಮಗೆಲ್ಲರಿಗೂ ನಾವು ನಮಗೆ ರೈತರುಗಳಿಗೆ ಸಹಕರಿಸಬೇಕು ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ. ಇದು ವಂದನೆಗಳಿಗೆ ಒಂದೇ. ಹಿರಿಗರ್ಜೆ ಗ್ರಾಮ, ಹಿರಿಗರ್ಜೆ.